ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪಲ್ಲವಿ ಇಡೂರ್. ಇವತ್ತಿನ ಎಪಿಸೋಡಲ್ಲಿ ಯಾವ ಎಣ್ಣೆಗಳು ಸೇಫ್ ಉಪಯೋಗಿಸೋದಕ್ಕೆ, ಯಾವ ಎಣ್ಣೆ ಉಪಯೋಗಿಸಬಾರದು ಅಥವಾ ಅದನ್ನು ಕೆಟ್ಟದು ಅಂತ ವಿಂಗಡಣೆ ಮಾಡ್ಬೋದು, ಇನ್ನು ಯಾವುದು ಓಕೆ ಓಕೆ ಅಂದರೆ ಆವಾಗಿವಾಗ ಉಪಯೋಗಿಸ್ಬೋದು ಆದರೆ ಯಾವಾಗಲೂ ಅಲ್ಲ ಅನ್ನುವ ರೀತಿಯಲ್ಲಿ ವಿಂಗಡಣೆ ಮಾಡಿ ಯಾಕೆ ಯಾವ ರೀತಿಯಲ್ಲಿ ಎಣ್ಣೆಗಳು ನಮ್ಮ ದೇಹಕ್ಕೆ ಹಾನಿ ಮಾಡ್ಬೋದು ಮತ್ತು ಒಳ್ಳೆಯದು ಅನ್ನುವ ವಿಚಾರದ ಬಗ್ಗೆ ಮಾತಾಡಲಿಕ್ಕೆ ಬಂದಿದ್ದೀನಿ. ಮೊದಲನೇದಾಗಿ ನೋಡೋದಾದರೆ ಬ್ಯಾಡ್ ಫ್ಯಾಟ್ ಅನ್ನೋ ವಿಷಯನೇ ತೊಗೊಳ್ತೀನಿ. ಅದರಲ್ಲಿ ನಿಮಗೆ ಕಾರ್ನ್ ಆಯಿಲ್ ಅಂತ ಏನಿರುತ್ತೆ ಅಥವಾ ಕಾರ್ನ್ ಸೀಡ್ ಆಯಿಲ್ ಅಥವಾ ಸೋಯಾಬೀನ್ ಆಯಿಲ್ ಅಂತ ಏನಿದೆ, ಅದು ಸೋಯಾಬೀನ್ ಎಣ್ಣೆ ಅಥವಾ ಇನ್ನು ಮಾರ್ಜರಿನ್ ಅಂತ ನಾವು ಸಾಮಾನ್ಯವಾಗಿ ಅದನ್ನು ಡ್ರೆಸ್ಸಿಂಗ್ ಎಲ್ಲ ಬಳಸ್ತೀವಿ. ಅಂದರೆ ಬೇರೆ ಬೇರೆ ಅಡುಗೆ ಮಾಡುವಾಗ ಬಳಸ್ಕೊಳ್ಳುವಂಥ ಒಂದು ಫ್ಯಾಟ್ ಅದು. ಇಂಥ ಫ್ಯಾಟ್ಗಳು ಇವೆಲ್ಲ ಏನಿದೆ, ಈ ಎಣ್ಣೆಗಳು, ಇದನ್ನು ನಾವು ಸಾಮಾನ್ಯವಾಗಿ ಹೈ GMO ಅಥವಾ ಜಾಸ್ತಿ GMO content, genetically modified organism ಇರುವಂಥದ್ದು ಅಥವಾ ಇದರಿಂದ ದೇಹಕ್ಕೆ ಬಹಳ ತೊಂದರೆ ಆಗುವಂಥ ಒಂದು ಅಂಶ ಇರೋದ್ರಿಂದ ಈ ಎಣ್ಣೆಗಳನ್ನು ಸಾಮಾನ್ಯವಾಗಿ ಒಳ್ಳೆಯ ಎಣ್ಣೆ ಅಂತ ಕನ್ಸಿಡರ್ ಮಾಡೋದಿಲ್ಲ. ಯಾಕೆ ಒಳ್ಳೆಯ ಎಣ್ಣೆ ಅಂತ ಕನ್ಸಿಡರ್ ಮಾಡೋದಿಲ್ಲ ಅಂತಂದರೆ, ಇದನ್ನು ಎಕ್ಸ್ಟ್ರಾಕ್ಟ್ ಮಾಡಲಿಕ್ಕೆ ಉಪಯೋಗಿಸುವಂಥ ಪದ್ಧತಿ ಏನಿದೆ ಅದು ಕೆಮಿಕಲ್ ಸಾಲ್ವೆಂಟ್ಸಿಂದ ಎಕ್ಸ್ಟ್ರಾಕ್ಟ್ ಮಾಡಬೇಕಾಗುತ್ತೆ ಅಥವಾ ಅದನ್ನು ಹೈ ಹೀಟ್ನ ಪ್ರೊಸೆಸಿಂಗ್ ಮಾಡಬೇಕಾಗುತ್ತೆ. ಈ ರೀತಿ ಹೈ ಹೀಟ್ ಪ್ರೊಸೆಸಿಂಗ್ ಅಥವಾ ಕೆಮಿಕಲ್ ಸಾಲ್ವೆಂಟ್ಸ್ ಅಥವಾ ಆ್ಯಸಿಡ್ಗಳನ್ನು ಉಪಯೋಗಿಸಿ ಆ ರೀತಿಯಲ್ಲಿ ಅದನ್ನು ಎಕ್ಸ್ಟ್ರಾಕ್ಟ್ ಮಾಡೋದ್ರಿಂದ ಅದರಲ್ಲಿರುವಂಥ ಎಲ್ಲ ಒಳ್ಳೆ ಕಂಟೆಂಟ್ಗಳು ಝೀರೋ ಆಗಿರುತ್ತೆ ಅಥವಾ ಏನೂ ಉಳ್ಕೊಂಡಿರೋದಿಲ್ಲ. ಅದು ನಿಮಗೆ ಒಂದು ಎಣ್ಣೆ ಅಷ್ಟೇ ಆಗಿರುತ್ತೆ ಅಥವಾ ನಮಗೆ ಫ್ರೈ ಮಾಡಲಿಕ್ಕಾಗುವಂಥ ಒಂದು ಎಣ್ಣೆ ಅಷ್ಟೇ ಆಗಿರುತ್ತೆ ಹೊರತು ಅದರಲ್ಲಿ ಯಾವುದೇ ಒಳ್ಳೆಯ ಅಂಶಗಳು ಉಳ್ಕೊಂಡಿರೋದಿಲ್ಲ. ಇನ್ನು ಇದರ ಜೊತೆಗೆ ಇದರಲ್ಲಿರುವಂಥ ಟ್ರಾನ್ಸ್ಫ್ಯಾಟ್ನ ಕಂಟೆಂಟ್ ಏನಿದೆ ಅದು ತುಂಬ ಹೈ ಆಗಿರುತ್ತೆ. ಹಾಗಾಗಿ ಈ ಟ್ರಾನ್ಸ್ಫ್ಯಾಟ್ ನಮ್ಮ ದೇಹದಲ್ಲಿ ಇನ್ಫ್ಲಮೇಷನ್ನ ಜಾಸ್ತಿ ಮಾಡುತ್ತೆ ಮತ್ತು ಅದು ಹಾರ್ಟ್ ಹೆಲ್ತ್ಗೆ ಕೂಡ ಒಳ್ಳೆಯದಲ್ಲ. ಆದ್ದರಿಂದ ಈ ಎಣ್ಣೆಯಲ್ಲಿ ಆ ಅಂಶಗಳು ಜಾಸ್ತಿ ಇರುತ್ತೆ. ಇನ್ನು ಇದರ ಜೊತೆಗೆ ನಮಗೆ ಒಮೆಗಾ 6ನ ಪ್ರಮಾಣ, ಅತಿ ಹೆಚ್ಚು ಒಮೆಗಾ 6ನ ಅಂಶ ಇರೋದ್ರಿಂದ ಈ ಒಮೆಗಾ 6 ಕೂಡ ಹಾರ್ಟ್ ಹೆಲ್ತ್ಗೆ, ಅತಿ ಹೆಚ್ಚಿನ ಒಮೆಗಾ 6 ಕೂಡ ಹಾರ್ಟ್ ಹೆಲ್ತ್ಗೆ ಭಾಳ ಕೆಟ್ಟದು. ಹಾಗಾಗಿ ಇವೆಲ್ಲ ಅಂಶ ಇರೋದ್ರಿಂದ ಈ ಎಣ್ಣೆಗಳನ್ನು ಬ್ಯಾಡ್ ಆಯಿಲ್ ಅಥವಾ ಇದನ್ನು ಉಪಯೋಗಿಸಲೇಬಾರದು ಅನ್ನುವಂಥ ಒಂದು ಲಿಸ್ಟಲ್ಲಿ ನಾವು ಸೇರಿಸ್ಕೋಬೋದು. ಇಂಥ ಎಣ್ಣೆಗಳನ್ನು ಸಾಮಾನ್ಯವಾಗಿ ರೆಸ್ಟೋರೆಂಟ್ಗಳಲ್ಲಿ, ಇನ್ನು ಸ್ಟ್ರೀಟ್ ಫುಡ್ಗಳಲ್ಲಿ, ಇಂಥ ಕಡೆಯಲ್ಲಿ ಬಹಳ ಈಸಿಯಾಗಿ ಸಿಗುವಂಥ ಎಣ್ಣೆ, ಭಾಳ ಕಡಿಮೆ ಬೆಲೆಗೆ ಸಿಗುವಂಥ ಎಣ್ಣೆ ಆದ್ದರಿಂದ ಉಪಯೋಗಿಸ್ತಾರೆ. ಹಾಗಾಗಿ ನಾವು ಯಾವ ರೀತಿಯ ಹೋಟೆಲ್ಗೆ ಹೋಗ್ತೀವಿ, ಯಾವ ಕಡೆ ಆಹಾರ ತಿಂತೀವಿ ಅದು ಕೂಡ ಮುಖ್ಯ. ಮತ್ತು ಇದನ್ನು ರೀಹೀಟ್ ಮಾಡದ ಹಾಗೆ ಇದರಲ್ಲಿ ಟ್ರಾನ್ಸ್ಫ್ಯಾಟ್ನ ಕಂಟೆಂಟ್ ಜಾಸ್ತಿ ಆಗುತ್ತೆ. ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರುವಂಥ ವಿಚಾರ, ಸ್ಟ್ರೀಟ್ ಫುಡ್ಗಳಲ್ಲಿ ಎಣ್ಣೆಯನ್ನು ರೀಹೀಟ್ ಮಾಡೋದು ಅವರಿಗೂ ಅನಿವಾರ್ಯ ಮತ್ತು ಅದು ತುಂಬ ಎಕನಾಮಿಕಲಿ ಅವರಿಗೆ ಬಹಳ ಒಳ್ಳೆಯ ಆದಾಯ ತಂದುಕೊಡೋದ್ರಿಂದ ಎಣ್ಣೆಯನ್ನು ರೀಹೀಟ್ ಮಾಡಿ ಎಷ್ಟು ದಿವಸ ಉಪಯೋಗಿಸ್ಬೋದು ಅಷ್ಟು ಉಪಯೋಗಿಸ್ತಾರೆ. ಹಾಗಾಗಿ ಇಂಥ ಎಣ್ಣೆಗಳು ರೀಹೀಟ್ಗೆ ಉಪಯೋಗಿಸಿದ್ದಿದ್ರೆ ಅಥವಾ ಇಂಥ ಎಣ್ಣೆಗಳಲ್ಲಿ ಅಡುಗೆ ಮಾಡಿದ್ದಾದರೆ ಅಂಥ ರೆಸ್ಟೋರೆಂಟ್ಗಳು, ಅಂಥ ಹೋಟೆಲ್ಗಳನ್ನು ಕೂಡ ನೀವು ಅವಾಯ್ಡ್ ಮಾಡಬೇಕಾಗುತ್ತೆ, ಅಂಥ ಕಡೆ ತಿನ್ನೋದನ್ನು ಅವಾಯ್ಡ್ ಮಾಡಬೇಕಾಗುತ್ತೆ. ನೀವು ಇಷ್ಟು ತಿಂದರೂ ಇಷ್ಟು ತಿಂದರೂ ಅದು ರುಚಿಗೆ ಅಥವಾ ಯಾವುದೋ ಒಂದು ರೂಪದಲ್ಲಿ ನಿಮ್ಮ ದೇಹಕ್ಕೆ ಹಾನಿ ಮಾಡುವಂಥದ್ದೇ. ಹಾಗಾಗಿ ಇಂಥ ಎಣ್ಣೆಗಳನ್ನು ಯಾವುದೇ ಕಾರಣಕ್ಕೂ ನಿಮ್ಮ ಆಹಾರದಲ್ಲಿ ಸೇರಿಸ್ಕೋಬಾರ್ದು ಅಂತ ಹೇಳ್ಬೋದು. ಇನ್ನು ಓಕೆ ಓಕೆ ಲಿಸ್ಟಲ್ಲಿ ಅಂದರೆ ಪರವಾಗಿಲ್ಲ ಇದನ್ನು ಉಪಯೋಗಿಸ್ಬೋದು ಅಂತ ಲಿಸ್ಟಲ್ಲಿ ಬರುವಂಥ ಎಣ್ಣೆಯಲ್ಲಿ ನಿಮಗೆ ಸ್ಯಾಫ್ಲವರ್ ಆಯಿಲ್ ಅಥವಾ ಕುಸುಬೆ ಎಣ್ಣೆ ಅಂತ ಏನು ಹೇಳ್ತೀವಿ ಆ ಎಣ್ಣೆ, ಇನ್ನು ಸನ್ಫ್ಲವರ್ ಆಯಿಲ್ ಏನಿದೆ ಆ ಸನ್ಫ್ಲವರ್ ಆಯಿಲ್, ಇನ್ನು ಸೆಸಮೆ ಸೀಡ್ ಅಥವಾ ಎಳ್ಳೆಣ್ಣೆ ಅಂತ ನಾವೇನು ಕರಿತೀವಿ ಅದರ ಎಣ್ಣೆ, ಫ್ಲ್ಯಾಕ್ಸ್ ಸೀಡಲ್ಲಿ ತಯಾರು ಮಾಡುವಂಥ ಎಣ್ಣೆ ಕೂಡ, ಇನ್ನು ಶೇಂಗಾ ಎಣ್ಣೆ ಏನಿದೆ ಅದು, ಇವಿಷ್ಟು ಎಣ್ಣೆಗಳು ನಮಗೆ ತಿನ್ನಬಹುದು ಅನ್ನುವಂಥ ಕ್ಯಾಟಗರಿಯಲ್ಲಿ ಅಂತ ಬರುವಂಥ ಎಣ್ಣೆ. ಒಂದು ವೇಳೆ ಇವಿಷ್ಟು ಎಣ್ಣೆಗಳು ಸಾಲ್ವೆಂಟ್ ವೇ ಆಫ್ ಎಕ್ಸ್ಟ್ರಾಕ್ಷನ್ಗೆ ಒಳಪಟ್ಟಿದ್ದರೆ ಅಥವಾ ಅದನ್ನು ಹೈಡ್ರೋಜನೇಟೆಡ್ ರೂಪದಲ್ಲಿ ತಯಾರಿಸಿದ್ದಿದ್ರೆ ಈ ಎಣ್ಣೆಗಳು ಕೂಡ ತಿನ್ನಲಿಕ್ಕೆ ಯೋಗ್ಯ ಅಲ್ಲ ಅಥವಾ ಉಪಯೋಗಿಸಲಿಕ್ಕೆ ಯೋಗ್ಯ ಅಲ್ಲ. ಇದು ಏನಾದರೂ ಈ ಎಣ್ಣೆಗಳೇನಾದರೂ ಕೋಲ್ಡ್ ಪ್ರೆಸ್ಡ್ ರೂಪದಲ್ಲಿ ಅಥವಾ ವರ್ಜಿನ್ ಎಣ್ಣೆ ಅಂತ ಏನು ನಾವು ಕರಿತೀವಿ ಅಂದರೆ ಅನ್ರಿಫೈನ್ಡ್ ರೂಪದಲ್ಲಿ ಈ ಎಣ್ಣೆನ ತಯಾರಿಸಿದ್ದಿದ್ರೆ, ಈ ಅನ್ರಿಫೈನ್ಡ್ ರೂಪದಲ್ಲಿ ಅಥವಾ ಕೋಲ್ಡ್ ಪ್ರೆಸ್ಡ್ ರೂಪದಲ್ಲಿ ಈ ಎಣ್ಣೆ ಸಿಕ್ಕಿದ್ರೆ ಆ ಎಣ್ಣೆ ನಿಮಗೆ ಉಪಯೋಗಿಸ್ಬೋದು. ಯಾವಾಗಲೂ ಪ್ರತಿದಿನ ಇದೇ ಎಣ್ಣೆ ಕಾಲಾವಧಿಗೆ ಉಪಯೋಗಿಸ್ಕೊಂಡು ಬರೋದು ಅಂತಲ್ಲ, ಈ ಎಣ್ಣೆಯ ಜೊತೆಗೆ ಒಳ್ಳೆಯ ಎಣ್ಣೆಗಳನ್ನು ಸೇರಿಸಿಕೊಂಡು, ಅಂದರೆ ಯಾವುದೋ ಒಂದು ಪರ್ಟಿಕ್ಯುಲರ್ ಅಡುಗೆಗೆ ಈ ಎಣ್ಣೆನೇ ಸೂಟ್ ಆಗುತ್ತೆ ಅಂದರೆ ಆಗ ಇದನ್ನು ಉಪಯೋಗಿಸೋದು, ಇನ್ಯಾವುದಕ್ಕೋ ಬೇರೆಯದನ್ನು ಹಾಕ್ಬೋದು ಅಂದಾಗ ಅದನ್ನು ಉಪಯೋಗಿಸೋದು, ಈ ರೀತಿ ಬ್ಯಾಲೆನ್ಸ್ ಮಾಡ್ಕೊಂಡು ಬರೋದ್ರಿಂದ ಈ ಎಣ್ಣೆಗಳು ಆರೋಗ್ಯಕ್ಕೆ ಸೇಫರ್ ಆಪ್ಷನ್ ಅಂತ ಹೇಳ್ಬೋದು. ಇದನ್ನು ಕೋಲ್ಡ್ ಪ್ರೆಸ್ಡ್ ರೂಪದಲ್ಲಿ ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಕೋಲ್ಡ್ ಪ್ರೆಸ್ಡ್ ಅಥವಾ ಅನ್ರಿಫೈನ್ಡ್ ಆಯಿಲ್ ಇದ್ದರೆ ಮಾತ್ರ ಇದು ಸೇಫ್ ಅಂತ ಹೇಳ್ಬೋದು. ಈ ಎಣ್ಣೆಯನ್ನು ಅಡುಗೆಗೆ ಉಪಯೋಗಿಸ್ಬೋದು, ತುಂಬ ಅಲ್ಲ, ಒಂದು ನಿಗದಿತ ಪ್ರಮಾಣದಲ್ಲಿ ಉಪಯೋಗಿಸ್ಬೋದು. ಇನ್ನು ಫ್ಲ್ಯಾಕ್ಸೀಡ್ ಆಯಿಲ್ ಅಂತ ಏನಿದೆ, ಈ ಫ್ಲ್ಯಾಕ್ಸೀಡ್ ಆಯಿಲ್ ಸಾಮಾನ್ಯವಾಗಿ ನಮ್ಮ ದೇಹದಲ್ಲಿ ಎಸ್ಟ್ರೋಜನ್ನ ಪ್ರಮಾಣವನ್ನು ಜಾಸ್ತಿ ಮಾಡುತ್ತೆ. ಇದು ಯಾರಿಗೆ ಈಸ್ಟ್ರೋಜನ್ನ ವ್ಯತ್ಯಾಸ ಇದ್ದರೆ ಅಥವಾ ಹೆಣ್ಣು ಮಕ್ಕಳಲ್ಲಿ ಈಸ್ಟ್ರೋಜನ್ನ ಸಮಸ್ಯೆಯಿಂದ ಬಳಲ್ತಾ ಇದ್ದರೆ ಅಥವಾ PCOD ಸಮಸ್ಯೆಯಿಂದ ಬಳಲ್ತಾ ಇದ್ದರೆ ಅಂಥ ಸಂದರ್ಭದಲ್ಲಿ ಈ ಫ್ಲ್ಯಾಕ್ಸೀಡ್ನ ಆಯಿಲ್ ಬಹಳ ಸಹಾಯಕ್ಕೆ ಬರುತ್ತೆ. ಆದರೆ ಇದನ್ನು ರೆಗ್ಯುಲರ್ ಆಗಿ ಅಲ್ಲ, ಟೆಂಪ್ರರಿಲಿ ಯಾವತ್ತಾದರೂ ಬೇಕಾದಷ್ಟು ಸಮಯಕ್ಕೆ ಮಾತ್ರ ಈ ಎಣ್ಣೆಯನ್ನು ಉಪಯೋಗಿಸ್ಕೊಳ್ಳುವಂಥದ್ದು, ಅಥವಾ ಆ ಕಂಡೀಷನ್ನಿಂದ ಈಚೆ ಬರುವಾಗ ಟ್ರೀಟ್ಮೆಂಟ್ನ ರೂಪದಲ್ಲಿ ಈ ಎಣ್ಣೆಯನ್ನು ಆಹಾರಕ್ಕೆ ಸೇರಿಸ್ಕೊಳ್ಳೋದೇನಿದೆ ಅದು ನಮಗೆ ಅಂಥವರಿಗೆ ಸೇಫ್ ಅಂತ ಹೇಳ್ಬೋದು. ಇನ್ನು ಮಿಕ್ಕಿದ ಎಲ್ಲ ಎಣ್ಣೆಗಳು, ಕಡಲೆ ಬೀಜದ ಎಣ್ಣೆ ಇರ್ಬೋದು, ಶೇಂಗಾ ಎಣ್ಣೆ ಇರ್ಬೋದು, ಅಥವಾ ಸನ್ಫ್ಲವರ್ ಆಯಿಲ್ ಇರ್ಬೋದು, ಅಥವಾ ಸ್ಯಾಫ್ಲವರ್ ಆಯಿಲ್ ಇರ್ಬೋದು, ಇದನ್ನು ನಾವು ತಕ್ಕ ಮಟ್ಟಿಗೆ ಆಹಾರದಲ್ಲಿ ಎಲ್ಲರೂ ಇನ್ಕಾರ್ಪೊರೇಟ್ ಮಾಡ್ಕೋಬೋದು. ಆದರೆ ಒಂದು ಸಮಸ್ಯೆ ಈ ನಟ್ ಆಯಿಲ್ ಅಥವಾ ಶೇಂಗಾ ಎಣ್ಣೆ ಏನಿರ್ಬೋದು, ಶೇಂಗಾ ಎಣ್ಣೆ ಅಥವಾ ಆಲ್ಮಂಡ್ ಆಯಿಲ್, ಈ ಥರದ್ದು ಯಾವುದಾದ್ರೂ ನಟ್ ಆಯಿಲಲ್ಲಿ ನಾವು ತೊಗೊಂಡ್ರೆ ಅದರಲ್ಲಿ ಒಮೆಗಾ 6ನ ಪ್ರಮಾಣ ನ್ಯಾಚುರಲಿ ಜಾಸ್ತಿ ಇರುತ್ತೆ. ಹಾಗಾಗಿ ಈ ಒಮೆಗಾ 6 ಮತ್ತು ಒಮೆಗಾ 3 ಈ ಎರಡೂ ಅಂಶಗಳು ಒಂದಕ್ಕೊಂದು ಪೂರಕವಾಗಿರಬೇಕು. 1:1 ಇದ್ದರೆ ಅದು ಆರೋಗ್ಯಕ್ಕೆ ಸೇಫ್. ಆದರೆ ಈ ಎಣ್ಣೆಯಲ್ಲಿ ಒಮೆಗಾ 6ನ ಪ್ರಮಾಣ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಹಾಗಾಗಿ ಒಮೆಗಾ 6ಅನ್ನು ಬ್ಯಾಲೆನ್ಸ್ ಮಾಡುವಷ್ಟು ಒಮೆಗಾ 3 ಫ್ಯಾಟಿ ಆ್ಯಸಿಡ್ಸ್ ನಮ್ಮ ದೇಹಕ್ಕೆ ಬೇರೆ ರೂಪದಲ್ಲಿ ಸಿಗ್ತಾ ಇದ್ದರೆ, ಅಥವಾ ಫಿಶ್ ಅಥವಾ ನಾವು ತಿನ್ನುವಂಥ ಮೊಟ್ಟೆ, ಇದರಲ್ಲಿ ಒಮೆಗಾ 3 ಅಂಶ ನಮಗೆ ಸರಿಯಾಗಿ ಸಿಗ್ತಾ ಇದ್ದರೆ ಅಂಥ ಸಂದರ್ಭದಲ್ಲಿ ಈ ಎಣ್ಣೆಗಳನ್ನು ತಕ್ಕ ಮಟ್ಟಿಗೆ ಉಪಯೋಗಿಸೋದು ಸಮಸ್ಯೆ ಆಗೋದಿಲ್ಲ. ಬಟ್ ಯಾವಾಗಲೂ ಇದೇ ಎಣ್ಣೆಯನ್ನು ಉಪಯೋಗಿಸ್ತೀರಿ ಅಂತಾದರೆ ಈ ಎಣ್ಣೆಗಳಲ್ಲಿ, ಅಂದರೆ ಸನ್ಫ್ಲವರ್ ಆಯಿಲ್ ಇರ್ಬೋದು ಅಥವಾ ಕಡಲೆ ಬೀಜದ ಎಣ್ಣೆ ಇರ್ಬೋದು, ಈ ಎಣ್ಣೆಗಳಲ್ಲಿ ಒಮೆಗಾ 6 ನ್ಯಾಚುರಲಿ ಜಾಸ್ತಿ ಇರೋದ್ರಿಂದ ಈ ಎಣ್ಣೆಗಳು ಯಾವಾಗಲೂ ಉಪಯೋಗಿಸೋದ್ರಿಂದ ಸಮಸ್ಯೆಗಳು ಕಾಣಿಸ್ಕೋಬಹುದು, ಒಮೆಗಾ 6ನ ಪ್ರಮಾಣ ಏರಿಕೆಯಾಗಿ. ಹಾಗಾಗಿ ಹಾರ್ಟ್ ಹೆಲ್ತಿನ ವಿಚಾರಕ್ಕೆ ಬಂದಾಗ ಪ್ರತಿದಿನ ಎಲ್ಲ ಅಡುಗೆಗೂ ಇವೇ ಎಣ್ಣೆಗಳನ್ನು ಉಪಯೋಗಿಸೋದು ಸೇಫ್ ಅಲ್ಲ. ಇನ್ನು ಅಡುಗೆಗೆ ಅಥವಾ ಉಪಯೋಗಿಸಲಿಕ್ಕೆ ಬಹಳ ಸೇಫ್ ಅನ್ನುವಂಥ ಎಣ್ಣೆಗಳ ಲಿಸ್ಟಲ್ಲಿ ಮೊದಲನೇದಾಗಿ ಬರುವಂಥದ್ದು ಕಾಡ್ಲಿವರ್ ಆಯಿಲ್, ಇನ್ನೊಂದು ಅವಕ್ಯಾಡೋ ಆಯಿಲ್ ಇರುತ್ತೆ, ಇನ್ನು ನಿಮಗೆ ಆಲಿವ್ ಆಯಿಲ್ ಬರುತ್ತೆ, ಇನ್ನು ಕೊಕೊನಟ್ ಆಯಿಲ್ ಬರುತ್ತೆ. ಇದರ ಜೊತೆಗೆ ಬಟರ್ ಮತ್ತು ಘೀ, ನಾವು ಬೆಣ್ಣೆ ಮತ್ತು ತುಪ್ಪ ಏನು ಉಪಯೋಗಿಸ್ತೀವಿ, ಇವಿಷ್ಟು ನಮಗೆ ಸೇಫ್ ಆಯಿಲ್ ಅನ್ನುವಂಥ ಲಿಸ್ಟ್ಗೆ ಬರುತ್ತೆ. ಈ ಸೇಫ್ ಆಯಿಲಲ್ಲಿ ಬಂದಿರುವಂಥ, ಈ ಲಿಸ್ಟಲ್ಲಿ ಬಂದಿರುವಂಥ ಇಷ್ಟು ಎಣ್ಣೆಗಳಲ್ಲಿ ಬಹಳ ಸೇಫ್, ಯಾವಾಗಲೂ ಸೇಫ್ ಅಂತ ಅನ್ನುವಂಥದ್ದು ಯಾವಾಗಲೂ ಕಾಡ್ ಲಿವರ್ ಆಯಿಲ್. ಈ ಕಾಡ್ ಲಿವರ್ ಆಯಿಲ್ ಅಥವಾ ಫಿಶ್ ಆಯಿಲ್ ಅಂತ ಏನು ಹೇಳ್ತೀವಿ, ಇದು ಸಾಮಾನ್ಯವಾಗಿ ಆ್ಯನಿಮಲ್ ಒರಿಜಿನ್ ಆಯಿಲ್. ಇದು ಬೇರೆ ಬೇರೆ ಕಂಟ್ರಿಗಳಲ್ಲಿ, ನೀವು ಕೊರಿಯನ್ ಕಂಟ್ರಿಗಳಲ್ಲಿ ಇರಬಹುದು ಅಥವಾ maybe I guess Japanese ಕಂಟ್ರಿನಲ್ಲಿ, even China, ಇಂಥ ಕಡೆಯಲ್ಲಿ ನಿಮಗೆ ಈ ಎಣ್ಣೆಗಳ ಉಪಯೋಗ ಜಾಸ್ತಿ ಮಾಡ್ತಾರೆ. ಯಾಕೆ ಅಂದರೆ ಇವುಗಳು ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಇದರಲ್ಲಿ ವೈಟಮಿನ್ ಇ ಚೆನ್ನಾಗಿದೆ, ವೈಟಮಿನ್ ಎ ಚೆನ್ನಾಗಿದೆ, ಅಥವಾ ಇದು ವೈಟಮಿನ್ ಡಿಯನ್ನು ಹೆಚ್ಚು ಮಾಡುತ್ತೆ. ಈ ಥರ ಬಹಳಷ್ಟು ಕಾರಣಗಳಿಗೆ ಮತ್ತು ಇದು omega 3 fatty acids rich oil ಅನ್ನೋ ಕಾರಣಕ್ಕೆ ಈ ಎಣ್ಣೆಯನ್ನು ಅವರ ಅಡುಗೆಗಳಲ್ಲಿ ಜಾಸ್ತಿ ಉಪಯೋಗಿಸ್ತಾರೆ. ಹಾಗಾಗಿ ನೀವು ಅವರ ಆರೋಗ್ಯವನ್ನು ತಗೊಂಡಾಗ, ಇವನ್ ಅವರ ಸ್ಕಿನ್ ಅಥವಾ ಅವರ ಹೇರ್, ಈ ಥರದ್ದು ಯಾವುದೇ ಅಂಶವನ್ನು ತಗೊಂಡಾಗಲೂ ಅದು ತುಂಬ ಸಫಲ್ ಆಗಿರುವಂಥದ್ದಕ್ಕೆ ಕಾರಣ ಈ ಕಾಡ್ ಲಿವರ್ ಆಯಿಲ್ ಅಥವಾ ಫಿಶ್ ಆಯಿಲ್ನ ಕಂಟೆಂಟನ್ನು ಅವ್ರು ಜಾಸ್ತಿ ಉಪಯೋಗಿಸೋದ್ರಿಂದ. ಇನ್ನು ಇದರ ನಂತರ ಇದನ್ನು ಯಾರಿಗಾದರೂ ಉಪಯೋಗಿಸೋದಕ್ಕೆ ಸಾಧ್ಯ ಇದ್ದರೆ ಖಂಡಿತವಾಗ್ಲೂ ಇದನ್ನು ಉಪಯೋಗಿಸ್ಬೋದು. ನಮ್ಮ ದೇಶದಲ್ಲಿ ಅತಿಯಾಗಿ ಕಾಡ್ ಲಿವರ್ ಆಯಿಲ್ ಅಥವಾ ಫಿಶ್ ಆಯಿಲನ್ನು ಅಡುಗೆಗೆ ಉಪಯೋಗಿಸೋದಿಲ್ಲ. ಅದರ ಬದಲಿಗೆ ಫಿಶ್ ಅಥವಾ ಈ ಆರ್ಗನ್ ಮೀಟ್ಗಳನ್ನು ನೇರವಾಗಿ ಉಪಯೋಗಿಸುವಂಥ ಪದ್ಧತಿ ಇದೆ. ಹಾಗಾಗಿ ಅದನ್ನು ತಿನ್ನುವಂಥ ಅಥವಾ ಅದನ್ನು ಎಣ್ಣೆಯ ರೂಪದಲ್ಲಿ ಉಪಯೋಗಿಸುವಂಥ ಪ್ರಮೇಯ ಇದ್ದರೆ ಅದನ್ನು ಕೂಡ ಗಣನೆಗೆ ತೆಗೆದುಕೋಬೋದು. ಇದು ಸೇಫರ್, ಎಲ್ಲದಕ್ಕಿಂತ ಸೇಫ್ ಎಣ್ಣೆ ಅಂತ ಇದನ್ನು ಕನ್ಸಿಡರ್ ಮಾಡ್ತಾರೆ. ಅವಕ್ಯಾಡೋ ಆಯಿಲ್ ಏನಿದೆ ಇದು ಬಹಳ ವೈಟಮಿನ್ ಇ ರಿಚ್ ಎಣ್ಣೆ ಅಂತ ಹೇಳ್ತಾರೆ. ಇದು ಬಹಳ ಕಡಿಮೆ ಉಪಯೋಗಿಸ್ತಾರೆ ನಮ್ಮ ಸುತ್ತಮುತ್ತ. ಹಾಗಾಗಿ ಅವಕ್ಯಾಡೋ ಆಯಿಲನ್ನು ಯಾವುದಾದ್ರೂ ಅಡುಗೆಗೆ ಕೋಲ್ಡ್ ಪ್ರೆಸ್ಡ್ ರೂಪದಲ್ಲಿ ಬಂದಿರೋದು ಅಥವಾ ವರ್ಜಿನ್ ಅವಕ್ಯಾಡೋ ಆಯಿಲ್ ಏನಾದರೂ ಯಾವುದಕ್ಕಾದರೂ ಉಪಯೋಗಿಸುವಂಥ ಆಸಕ್ತಿ ಇದ್ದರೆ ಅಥವಾ ಅದನ್ನು ಉಪಯೋಗಿಸುವಂಥ ಅವಕಾಶ ಇದ್ದರೆ ಅದನ್ನು ಕೂಡ ನೀವು ಸೇಫರ್ ಆಪ್ಷನ್ನಲ್ಲಿ ತೊಗೋಬೋದು. ಅದನ್ನು ನಿಮ್ಮ ಡಯಟಲ್ಲಿ ಖಂಡಿತವಾಗ್ಲೂ ಕನ್ಸಿಡರ್ ಮಾಡ್ಬೋದು. ಇನ್ನು ನಮ್ಮ ಮನೆಗಳಲ್ಲೇ ಉಪಯೋಗಿಸುವಂಥ ತಯಾರಿಸುವಂಥ ಬೆಣ್ಣೆ ಅಥವಾ ತುಪ್ಪ ಏನಿದೆ ಇದು ಸಾಮಾನ್ಯವಾಗಿ vitamin K2 fatty acids, omega 3 fatty acids, vitamin K2, vitamin E ಎಲ್ಲ ಅಂಶಗಳು ಅತಿಯಾಗಿ ಪೂರಕವಾಗಿರುವಂಥ ಅಂಶ ಅಥವಾ ಅದು ಅತಿಯಾಗಿ ಇರುವಂಥ ಅಂಶ ಈ ಎಲ್ಲ ಇರೋದ್ರಿಂದ ಇದು ಕೂಡ ನಮ್ಮ ದೇಹಕ್ಕೆ ಎಕ್ಸಾಕ್ಟ್ಲಿ ಇದರಲ್ಲಿ ಸ್ಯಾಚುರೇಟೆಡ್ ಫ್ಯಾಟಿ ಆ್ಯಸಿಡ್ಸ್ನ ಕಂಟೆಂಟು ಕೂಡ ಜಾಸ್ತಿ ಇರುತ್ತೆ. ಆದರೆ ಇದು ದೇಹಕ್ಕೆ ಅಥವಾ ಬೇರೆ ಬೇರೆ ವೈಟಮಿನ್ಸ್ ಮತ್ತು ಮಿನರಲ್ಸ್ನ ಅಂಶವನ್ನು ಗಣನೆಗೆ ತೆಗೆದುಕೊಂಡಾಗ ಈ ಎಣ್ಣೆ ಮತ್ತು ಒಮೆಗಾ 3 ಫ್ಯಾಟಿ ಆ್ಯಸಿಡ್ಸ್ನ ಗಣನೆಗೆ ತೆಗೆದುಕೊಂಡಾಗ ಈ ಎಣ್ಣೆ ಸೇಫ್ ಅಂತ ಹೇಳ್ಬೋದು. ಅಥವಾ ಈ ಥರದ ಬಟರ್ ಅಥವಾ ಗೀ, ಬೆಣ್ಣೆ ಅಥವಾ ತುಪ್ಪ ಉಪಯೋಗಿಸೋದು ಕೂಡ ಸೇಫ್ ಅಂತಲೇ ಹೇಳ್ಬೋದು. ಆದರೆ ಅದರ ಪ್ರಮಾಣವನ್ನು ನಿಗದಿಪಡಿಸ್ಕೋಬೇಕಾಗುತ್ತೆ. ಅಂದರೆ ಸೇಫ್ ಅನ್ನುವುದನ್ನು ಅತಿಯಾಗಿ ತಿಂದಾಗಲೂ ಕೂಡ ಅದು ಒಳ್ಳೆಯದಲ್ಲ. ಯಾವುದು ಎಷ್ಟು ಬೇಕು, ನಮ್ಮ ಅಡುಗೆಯಲ್ಲಿ ಎಣ್ಣೆಯನ್ನು ಎಷ್ಟು ಬಳಸಬೇಕು ಮತ್ತು ಯಾವುದಕ್ಕೆ ಯಾವುದನ್ನು ಬಳಸಬೇಕು ಅನ್ನುವುದನ್ನು ಗಮನದಲ್ಲಿಟ್ಟುಕೊಂಡು ಬಳಸ್ಕೊಂಡಾಗ ತುಪ್ಪ ಮತ್ತು ಬೆಣ್ಣೆ ಕೂಡ ಅಡುಗೆಗೆ ಸೇಫ್ ಅಂತ ಹೇಳ್ಬೋದು. ಇನ್ನು ಇದರ ಜೊತೆಗೆ ನಮಗೆ ಮುಂದೆ ಇರುವಂಥದ್ದು ಆಲಿವ್ ಆಯಿಲ್ ಮತ್ತು ಕೊಕೊನಟ್ ಆಯಿಲ್. ಆಲಿವ್ ಆಯಿಲ್ ವಿಚಾರಕ್ಕೆ ಬಂದಾಗ ಯಾವಾಗಲೂ olive oil, extra virgin olive oil ಅಂತ ಏನು ಕರಿತೀವಿ ಅದು ಬಹಳ ಸೇಫ್. ಅದನ್ನು ಯಾವುದಾದ್ರೂ ಎಕ್ಸ್ಟ್ರಾಕ್ಟ್ಗಳನ್ನ ಬಳಸಿ ಅಥವಾ ಯಾವುದಾದ್ರೂ ಸಾಲ್ವೆಂಟ್ಗಳನ್ನ ಬಳಸಿ ತೆಗೆದಿದ್ದರೆ ಅದು ಒಳ್ಳೆಯದಲ್ಲ. But extra virgin olive oil ಅಥವಾ ಅನ್ರಿಫೈನ್ಡ್ ಆಲಿವ್ ಆಯಿಲ್ ಏನಿದೆ ಅದು ಯಾವಾಗಲೂ ಸೇಫ್. ಅದರಲ್ಲಿ ನಿಮಗೆ ಎಗೇನ್ ವೈಟಮಿನ್ ಇ ಅಂಶ ಅಥವಾ ವೈಟಮಿನ್ ಎ ಅಂಶ ಇವೆಲ್ಲ ಬಹಳ ಚೆನ್ನಾಗಿರೋದ್ರಿಂದ ಆಲಿವ್ ಆಯಿಲ್ ಯಾವಾಗಲೂ ಸೇಫ್. ಬಟ್ ಇದನ್ನು ಹೆಚ್ಚಾಗಿ ಸ್ಯಾಲಡ್ ಡ್ರೆಸ್ಸಿಂಗ್ಗೆ ಅಥವಾ ಸ್ಯಾಲಡ್ಗಳಿಗೆ ರಾ ಆಗಿ ಉಪಯೋಗಿಸೋದ್ರಿಂದ ಅಥವಾ ಹಾಗೆ ಉಪಯೋಗಿಸೋದ್ರಿಂದ ಅದರ ಒಳ್ಳೆಯ ಕಂಟೆಂಟ್ ಏನಿದೆ ಅದು ನಮ್ಗೆ ಜಾಸ್ತಿ ಸಿಗುತ್ತೆ ಅಂತ ಹೇಳ್ಬೋದು. ಸ್ಯಾಲಡ್ಗಳನ್ನು ತಿನ್ನುವಂಥ ಅಭ್ಯಾಸ ಇರುವವರು ಅದಕ್ಕೆ ಈ ಆಲಿವ್ ಆಯಿಲನ್ನು, ಅದರಲ್ಲೂ ಎಕ್ಸ್ಟ್ರಾ ವರ್ಜಿನ್ ಆಲಿವ್ ಆಯಿಲನ್ನ ಉಪಯೋಗಿಸೋದ್ರಿಂದ ಅದರಲ್ಲಿರುವಂಥ ಒಳ್ಳೆಯ ಅಂಶಗಳು ದೇಹಕ್ಕೆ ಸಿಗುವಂತಾಗುತ್ತೆ. ಆ ರೂಪದಲ್ಲಿ ಆಲಿವ್ ಆಯಿಲನ್ನು ಬಳಸ್ಬೋದು. ಇನ್ನು ಕೋಕೋನಟ್ ಆಯಿಲ್ ಏನಿದೆ, ಈಗ ಇದು ನಮ್ಮ ನಿಮ್ಮ ಎಲ್ಲರಿಗೂ ಸೇಫಾಗಿ ಸಿಗುವಂಥ ಎಣ್ಣೆ ಅಥವಾ ನಮ್ಮ ಸುತ್ತಮುತ್ತ ಬೆಳೆಯುವಂಥ ಎಣ್ಣೆ. ಈ ಕೋಕೋನಟ್ ಆಯಿಲ್ ಕೂಡ ನಮ್ಮ ದೇಹಕ್ಕೆ ಆಲಿವ್ ಆಯಿಲ್ನಷ್ಟೇ ಬೆನಿಫಿಟ್ ಇರುವಂಥ ಎಣ್ಣೆ. ಇದರಲ್ಲೂ ಕೂಡ ಕಂಪ್ಯಾರಿಟಿವ್ಲಿ ಸ್ಯಾಚುರೇಟೆಡ್ ಫ್ಯಾಟಿ ಆ್ಯಸಿಡ್ ಸ್ವಲ್ಪ ಜಾಸ್ತಿನೇ ಇದೆ. ಸ್ಯಾಚುರೇಟೆಡ್ ಫ್ಯಾಟ್ಸ್ ಜಾಸ್ತಿ ಇದೆ ಅಂದ ಮಾತ್ರಕ್ಕೆ ಇದು ಕೆಟ್ಟದು ಅಂತಲ್ಲ. ಇದನ್ನು ನಿಯಮಿತವಾಗಿ ಪೂರಕವಾಗಿ, ಅವಶ್ಯಕತೆಗೆ ಪೂರಕವಾಗಿ ಈ ಕೊಕೊನಟ್ ಆಯಿಲ್ನ ಅಡುಗೆಯಲ್ಲಿ ಬಳಸೋದ್ರಿಂದ ಮತ್ತು ಕಡಿಮೆ ಪ್ರಮಾಣದಲ್ಲಿ ಬಳಸೋದ್ರಿಂದ ಯಾವುದೇ ಥರದ ಸಮಸ್ಯೆ ಇಲ್ಲ. ಇದು ದೇಹಕ್ಕೆ ಬಹಳ ಒಳ್ಳೆಯ ಎಣ್ಣೆ. ಇದರಲ್ಲಿ ಏನೇನು ನ್ಯೂಟ್ರಿಯೆಂಟ್ಸ್ ನಮ್ಗೆ ಬೇಕು ಅಂದರೆ ಯಾವ ಯಾವ ವೈಟಮಿನ್ಸ್, ಮಿನರಲ್ಸ್, ನ್ಯೂಟ್ರಿಯೆಂಟ್ಸ್ ಬೇಕು ಅವೆಲ್ಲವೂ ಎಣ್ಣೆಯಲ್ಲಿ ಸಿಗಬೇಕಾಗಿರುವಂಥದ್ದು ಎಲ್ಲವೂ ಸೇಫಾಗಿ ಸಿಗುತ್ತೆ. ಮತ್ತು ಇದರ ಜೊತೆಗೆ ಒಮೆಗಾ 3 ಫ್ಯಾಟಿ ಆ್ಯಸಿಡ್ಸ್ ಕೂಡ ಚೆನ್ನಾಗಿರೋದ್ರಿಂದ ಕೊಕೊನಟ್ ಆಯಿಲ್ನ ಯಾವಾಗಲೂ ಸೇಫ್ ಆಯಿಲ್ ಅಂತಲೇ ಕನ್ಸಿಡರ್ ಮಾಡ್ತೀವಿ. ಹಾಗಾಗಿ ನಮ್ಮ ಸುತ್ತ ಇರುವಂಥ ಎಣ್ಣೆಗಳಲ್ಲಿ, ನಮ್ಮ ಸುತ್ತಮುತ್ತ ಬೆಳೆಯುವಂಥ ಅಥವಾ ತೆಗೆಯುವಂಥ ಎಣ್ಣೆಗಳಲ್ಲಿ ಒಂದೊಂದು ರೀಜನ್ಗೆ ಒಂದೊಂದು ಎಣ್ಣೆ ಇದೆ. ಉತ್ತರ ಕರ್ನಾಟಕಕ್ಕೆ ಹೋದರೆ ಕುಸುಬೆ ಎಣ್ಣೆ ಇದೆ, ಅದನ್ನು ಕೋಲ್ಡ್ ಪ್ರೆಸ್ಡ್ ರೂಪದಲ್ಲಿ ತೊಗೊಂಡ್ರೆ ಅದು ಆರೋಗ್ಯಕ್ಕೆ ಒಳ್ಳೆಯದು. ಅದರ ಜೊತೆಗೆ ಕೋಲ್ಡ್ ಪ್ರೆಸ್ಡ್ ಸನ್ಫ್ಲವರ್ ಆಯಿಲ್ ಯಾವಾಗಾದರೂ ಉಪಯೋಗಿಸೋದಾದರೆ ಅದು ಕೂಡ ಸೇಫ್. ಇನ್ನು ಅದರ ಜೊತೆಗೆ ಯಾವುದಾದ್ರೂ ಕೊಕೊನಟ್ ಆಯಿಲ್ ಇರ್ಬೋದು ಅಥವಾ ಅವಕ್ಯಾಡೋ ಆಯಿಲ್ಗಳನ್ನು, ಸಾರಿ, ಆಲಿವ್ ಆಯಿಲ್ಗಳನ್ನು ರಾ ಆಗಿ ಉಪಯೋಗಿಸುವಂಥ ಸಂದರ್ಭ ಇದ್ದರೆ ಅದನ್ನು ಕೂಡ ಉಪಯೋಗಿಸ್ಬೋದು. ಆಲಿವ್ ಆಯಿಲ್ ರಾ ಆಗಿ ಕೊಕೊನಟ್ ಆಯಿಲ್ನ ಯಾವುದಾದ್ರೂ ಅಡುಗೆಗೆ ಉಪಯೋಗಿಸೋದಾದರೆ ಆ ಆಪ್ಷನ್ನು ಕೂಡ ಕನ್ಸಿಡರ್ ಮಾಡ್ಬೋದು. ಇನ್ನು ಮಧ್ಯ ಕರ್ನಾಟಕಕ್ಕೆ ಬಂದರೆ ಇಲ್ಲಿ ಹೆಚ್ಚಾಗಿ ಶೇಂಗಾ ಎಣ್ಣೆಯನ್ನು ಉಪಯೋಗಿಸ್ತಾರೆ, ಶೇಂಗಾ ಎಣ್ಣೆ ತೆಗಿತಾರೆ. ಶೇಂಗಾ ಎಣ್ಣೆ ಕೂಡ ಇಲ್ಲಿ ಓಕೆ ಆಪ್ಷನ್ನಲ್ಲಿ ಅಂದರೆ ಮಿಡಲ್ ರೇಂಜಲ್ಲಿ ಬರೋದ್ರಿಂದ ಅದನ್ನು ಕೂಡ ಉಪಯೋಗಿಸ್ಬೋದು. ಅದರ ಜೊತೆಗೆ ಕೊಕೊನಟ್ ಆಯಿಲ್ ಅಥವಾ ಕುಸುಬೆ ಎಣ್ಣೆಯನ್ನು ಕೂಡ ನೀವು ಇನ್ಕಾರ್ಪೊರೇಟ್ ಮಾಡ್ಕೊತೀರಿ ಅಂದರೆ ಮಾಡ್ಕೋಬೋದು. ತುಪ್ಪ ಮತ್ತು ಬೆಣ್ಣೆ ಏನಿದೆ ಅದು ಎಲ್ಲ ರೀಜನ್ಗಳಲ್ಲೂ ಸಿಗುವಂಥದ್ದು, ಎಲ್ಲರೂ ಉಪಯೋಗಿಸುವಂಥದ್ದಾದ್ದರಿಂದ ತುಪ್ಪ ಮತ್ತು ಬೆಣ್ಣೆಯನ್ನು ಕೂಡ ಆಪ್ಷನ್ನಲ್ಲಿ ಸೇರಿಸ್ಕೋಬೋದು. ಇನ್ನು ಅದರ ಜೊತೆಗೆ ಸನ್ಫ್ಲವರ್ ಆಯಿಲ್ ಏನಿದೆ ಅದನ್ನು ಕೂಡ ಕೋಲ್ಡ್ ಪ್ರೆಸ್ಡ್ ಆಗಿದ್ದರೆ ಮಾತ್ರ ಅದನ್ನು ತಕ್ಕ ಮಟ್ಟಿಗೆ ನಿಯಮಿತ ಪ್ರಮಾಣದಲ್ಲಿ ಅವಾಗಿವಾಗ, not every day, for every meal, ಅವಾಗಿವಾಗ ಅದನ್ನು ಉಪಯೋಗಿಸ್ಬೋದು. ಇನ್ನು ಕರಾವಳಿ ಕರ್ನಾಟಕದವರು ಹೆಚ್ಚಾಗಿ ಕೊಕೊನಟ್ ಆಯಿಲನ್ನೇ ಉಪಯೋಗಿಸ್ತಾರೆ. ಕೊಕೊನಟ್ ಆಯಿಲ್ನ ಅತಿಯಾದ ಬಳಕೆ ಕೂಡ ತೀರಾ ಎಲ್ಲದಕ್ಕೂ ಅತಿಯಾಗಿ ಉಪಯೋಗಿಸೋದು, ಈವನ್ ಎಲ್ಲವನ್ನು ಕರಿಯೋದು ಮಾಡೋದು ಎಲ್ಲವನ್ನೂ ಕೊಕೊನಟ್ ಆಯಿಲಲ್ಲಿ ಮಾಡಿದ್ರೆ ಅದು ಕೂಡ ತೀರಾ ಒಳ್ಳೆಯದಲ್ಲ. ಅದರ ಜೊತೆಗೆ ಕೋಲ್ಡ್ ಪ್ರೆಸ್ಡ್ ರಿಫೈನ್ಡ್ ಆಯಿಲ್ ಕೂಡ ಉಪಯೋಗಿಸ್ಬೋದು, cold pressed sunflower oil ಕೂಡ ಉಪಯೋಗಿಸ್ಬೋದು. ಅದರ ಜೊತೆಗೆ ತುಪ್ಪ ಮತ್ತು ಬೆಣ್ಣೆಯನ್ನು ಕೂಡ ಅವರು ಗಣನೆಗೆ ತೆಗೆದುಕೋಬಹುದು. ಇವೆಲ್ಲ ಎಣ್ಣೆಗಳು ನಮ್ಮ ಸುತ್ತ ನಮಗೆ ಸಿಗುವಂಥದ್ದು ಮತ್ತು ಅದು ನಮ್ಮ ಆಪ್ಷನ್ಗೆ ಸೇಫ್ ಆಗಿ ಹೇಗೆ ಅದನ್ನು ಉಪಯೋಗಿಸ್ಬೋದು ಎನ್ನುವಂಥ ರೀತಿಯಲ್ಲಿ ನಿಮಗೆ ವಿವರಿಸಿದ್ದೀನಿ. ಇದು ಇವತ್ತಿನ ಎಪಿಸೋಡ್. ನಮಸ್ಕಾರ.